ಮುರುಡೇಶ್ವರದ ಲೋಕೇಶ್ ನಾಯ್ಕ್ ಅವರ ಮನೆಯಲ್ಲಿ ಗೇರುಸೊಪ್ಪ ಶ್ರೀ ಗುತ್ತಿಕನ್ನಿಕಾ ದೇವಿ ಪಲ್ಲಕ್ಕಿ ಉತ್ಸವದ ಅಂಗವಾಗಿ ರಾಜ್ಯ ಪ್ರಶಸ್ತಿ ವಿಜೇತ ಕಲಾವಿದರಿಂದ ಭಜನಾ ಕಾರ್ಯಕ್ರಮ ನೆರವೇರಿತು. ಭಟ್ಕಳ ತಾಲೂಕು ಮುರುಡೇಶ್ವರದ ಲೋಕೇಶ್ ಶಂಕರ್ ನಾಯ್ಕ್ ಅವರ ಮನೆಯಲ್ಲಿ ಗೇರುಸೊಪ್ಪ ಶ್ರೀ ಗುತ್ತಿಕನ್ನಿಕಾ ದೇವಿ ಪಲ್ಲಕ್ಕಿಯನ್ನು ತಂದು ಶ್ರದ್ಧಾಭಕ್ತಿಯಿಂದ ಪೂಜಿಸಲಾಯಿತು. ರಾಜ್ಯ ಪ್ರಶಸ್ತಿ ವಿಜೇತ ಕಲಾವಿದರನ್ನು ಒಳಗೊಂಡ ಹರಡಸೆಯ ನರಸಿಂಹನಾಯ್ಕ್ ತಂಡದವರಿಂದ ರಾತ್ರಿ ಭಕ್ತಿ ಭಜನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ರಾಜ್ಯ ಪ್ರಶಸ್ತಿ ಪುರಸ್ಕೃತ ಮಾರುತಿ ನಾಯ್ಕ್ ಕೂಜಳ್ಳಿ ಸೇರಿದಂತೆ ಮಾರುತಿ ನಾಯ್ಕ್ ಹಿರೇಬೈಲ್, ಕುಮಟಾ ನಾದಶ್ರೀ ಕಲಾಕೇಂದ್ರದ ವಿದ್ಯಾರ್ಥಿನಿ ಕುಮಾರಿ ಬಿಂದು ನಾಯ್ಕ್ ಸುಮಧುರವಾಗಿ ಹಾಡಿದರು. ಇವರಿಗೆ ಪೂರಕವಾಗಿ ರಾಜ್ಯ ಪ್ರಶಸ್ತಿ ವಿಜೇತ ಕಲಾವಿದ ವಿಜಯ್ ಮಹಾಲೆ ಕುಮಟಾ ಕೀಬೋರ್ಡ್, ಭಾಸ್ಕರ್ ನಾಯ್ಕ್ ಹರಡಸೆ ಹಾರ್ಮೋನಿಯಂ, ಹರೀಶ್ ಶೆಟ್ ತಬಲಾ ಸಾಥ್ ನೀಡಿದರು. ಲೋಕೇಶ್ ನಾಯ್ಕ್ ಕುಟುಂಬದವರು, ಬಂಧು ಮಿತ್ರರು ಈ ಪಲ್ಲಕ್ಕಿ ಉತ್ಸವದಲ್ಲಿ ಪಾಲ್ಗೊಂಡು ಪ್ರಸಾದ ಭೋಜನ ಸ್ವೀಕರಿಸಿ ಪುನೀತರಾದರು.
ಕೈಯದಿ ಭಜಿಸಿ ಕರೆಯುವೆ ನಿನ್ನ, ಸನ್ಮಾರ್ಗವ ತೋರಿ ನಡೆಸಯ್ಯ ಪ್ರಭುವೇ, ಸನ್ಮಾರ್ಗವ ತೋರಿ ನಡೆಸಯ್ಯ ತಂದೆ. ಸದ್ಗುರು ಶ್ರೀಧರ ದಯ ತೋರೋ, ಸದ್ಗುರು ಶ್ರೀಧರ ದಯ ತೋರೋ.